ಆತ್ಮೀಯರೇ, ಶರಣ ಶರಣಾರ್ಥಿ. ಪ್ರಾರಂಭದಿಂದಲೂ ನನ್ನ ಬಾಲ್ಯದಿಂದಲೂ ಹಿಡ್ಕೊಂಡು ನಾನು ಅವಾಗವಾಗ ಕವನ ಬರಿತಾ ಇದ್ದೆ, ಕವನ ಬರೆದು ಹಾಡ್ತಾ ಇದ್ದೆ. ಜೀವನವೆಂಬುದು ಎಷ್ಟು ಕಠಿಣವು, ಜೀವನ ಎಂಬುದು ಎಷ್ಟು ಕಠಿಣವು, ಗುಲಾಬಿ ಥರ ಗುಲಾಬಿ ಥರ, ಜೀವನ ಎಂಬುದು ಎಷ್ಟು ಕಠಿಣವು, ಗುಲಾಬಿ ಥರ. ಗುಲಾಬಿ ಥರ ನಮ್ಮ ಜೀವನ, ಎಲ್ಲರ ಜೀವನ ಗುಲಾಬಿ ಥರ. ಇದಕ್ಕೆ ಪೂರಕವಾಗಿ ಮತ್ತೊಂದು ಕವನ ಬರೆದಿದ್ದೆ. ಅವು ಶಾಯರಿ. ಯಾಕೆ ಇಟಗಿ ಈರಣ್ಣ ಶಾಯರಿ ಜನಕ ಅಂತ ಏನು ಕರೆಸುವಂಥ ಇಟಗಿ ಈರಣ್ಣ ನಾನು ಅತ್ಯಂತ ಆಪ್ತ ಗೆಳೆಯರು. ಆ್ಯಕ್ಚುಲಿ ಅವನ ಪ್ರಭಾವ ನನ್ನ ಮ್ಯಾಗ, ನನ್ನ ಪ್ರಭಾವ ಅವನ ಮ್ಯಾಗ ಹಾಕಿತ್ತು. ಸಾಕಷ್ಟು ಶಾಯರಿಗಳನ್ನು ಅವನು ಬರೆದ, ನಾನು ಬರೆದಿದ್ದೆ. ಅವನದು ಪ್ರಕಟ ಆಯಿತು, ಅವನು ಪ್ರಕಟ ಆಯಿತು. ಆನಂತರ ಯಾವುದೋ ಒಂದು ಫಿಲ್ಮ್ನಾಗ ಬಾಲ್ನಲ್ಲೇ ಮಧುಚಂದ್ರಕೇನೋ ಎಂಥದ್ದು ಅದ್ರೊಳಗೆ ಅವನ ಶಾಯರಿಯನ್ನು ಬಳಸ್ಕೊಂಡಿದ್ರು. ನಾನು ಬರೆದಿದ್ದೆ ಒಂದು ಶಾಯರಿ. ಸುತ್ತೆಲ್ಲ ಮುಳ್ಳಿದ್ರು, ಸುತ್ತೆಲ್ಲ ಮುಳ್ಳಿದ್ರು ನಗತೈತಿ ಗುಲಾಬಿ, ಸುತ್ತೆಲ್ಲ ಮುಳ್ಳಿದ್ರು ನಗತೈತಿ ಗುಲಾಬಿ, ಸುತ್ತೆಲ್ಲ ಮುಳ್ಳಿದ್ರು ನಗತೈತಿ ಗುಲಾಬಿ. ಲೇ ಗೆಳೆಯ, ಹೊಟ್ಯಾಗ ಸಂಕಟ ಎಷ್ಟಿದ್ರು, ಹೊಟ್ಯಾಗ ಸಂಕಟ ಎಷ್ಟಿದ್ರು ನಗನಗತ ನಗನಗತ ಇರಲು ನೀ ಕಲಿಯೋ, ನಗನಗತ ಇರಲು ನೀ ಕಲಿಯೋ ಅಂತ ಬರೆದಿದ್ದೆ. ಇವೆರಡು ಒಂದಕ್ಕೊಂದು ತಾಳೆ. ಜೀವನ ಎಂಬುದು ಎಷ್ಟು ಕಠಿಣದೋ ಅದನ್ನೇ ಪೂರಕವಾಗಿ ಸುತ್ತೆಲ್ಲ ಮುಳ್ಳಿದ್ರು ನಗತೈತಿ ಗುಲಾಬಿ. ನಮ್ಮ ಬದುಕು ಹೆಂಗದಪ್ಪ ಅಂದ್ರೆ ಗುಲಾಬಿ ಹೂವಿನ ಥರ. ಎಲ್ಲರೂ ಬರ್ತಾರ, ಎಲ್ಲರೂ ಬರ್ತಾರ, ಎಷ್ಟು ಚಂದದ, ಎಷ್ಟು ಚಂದದ ಅಂತದ. ಆದರೆ ಗುಲಾಬಿ ಅಂತೈತಿ, ಏನು ಚಂದಿದ್ರೆ ನಾ ಮುಳ್ಳಿನ ಗಂಟ್ಯಾಗ ಸಿಕ್ಕೊಂಡೀನಿ, ಮುಳ್ಳಿನ ಗಂಟ್ಯಾಗ ಸಿಕ್ಕೊಂಡಿನಿ, ಏನು ಚಂದಿದ್ರೇನು ಅಂತಂತೈತೆ ಅದು. ಹಂಗೆ ಎಲ್ಲರ ಬದುಕು ನೋಡ್ಲಿಕ್ಕಟ ಚಂದದ, ಸುತ್ತಲೂ ಮುಳ್ಳದಾವ. ನೀವು ನನ್ನ ಬದುಕು ನೋಡಿ ಭಾಳ ಚಂದ ಐತೆ ಅಂತೀರಿ, ನನಗೆ ಗೊತ್ತು. ನಿಮ್ಮ ಬದುಕು ನೋಡಿ ನಾ ಭಾಳ ಚಂದ ಐತೆ ಅಂತೀನಿ, ನಿಮಗೆ ಗೊತ್ತದು. ಯಾರು ಚಂದ ಇಲ್ಲವೇ ಇಲ್ಲ. ನಮ್ಮದೆಲ್ಲ ಕಾಲ್ಗೇಟ್ ಸ್ಮೈಲ್ ಅಷ್ಟೇ. ಒಳಗೆ ಹೃದಯ ಅಳ್ತದ, ಮ್ಯಾಗ ನಗುಮುಖ, ಮ್ಯಾಗ ನಗುಮುಖ. ಇದೆಲ್ಲ ಪೀಠಿಗೆ ಯಾಕಪ್ಪ ಅಂತಂದ್ರೆ, ನಮ್ಮ ಬದುಕು ಗುಲಾಬಿ ಅಂತ ಯಾಕೆ ಅಂದ್ಯಪ್ಪ ಅಂತಂದ್ರೆ, ನಾವು ಎಷ್ಟೇ ಚೆನ್ನಾಗಿ ನಗ್ತಾ ಇದ್ರೂ ಕೂಡ ನಮ್ಮ ನಗುವನ್ನು ಕಸ್ಕೊಳ್ತಕ್ಕಂಥವರೇ ನಮ್ಮ ಸುತ್ತಮುತ್ತಲೂ ಅದಾರು. ಒಂದಿಲ್ಲ ಒಂದು ಕಾರಣದಿಂದ ನಾವು ನಕ್ರಪ್ಪ ಅಂದ್ರೆ ಅವ್ರಿಗೆ ಹೊಟ್ಯಾಗ ಸಂಕಟ ಶುರುವಾಗುತ್ತೆ. ಅದಕ್ಕೆ ನಮ್ಮ ನಗುವನ್ನು ಕಸ್ಕೊಂತಾರ. ಆದರೆ ಜಗತ್ತಿನೊಳಗೆ ನಮ್ಮ ಅಳುವನ್ನು ಕಸ್ಕೊಂಡು ನಗಿಸೋರು ಯಾರು ಇಲ್ರಿ. ನಗುವನ್ನು ಕಸ್ಕೊಂಡು ಅಳಿಸೋರು ಅದಾರ. ಅಂಥವ್ರಿಗೆ ಶತ್ರುಗಳು ಅಂತಾರೆ. ಆ ಶತ್ರುಗಳು ಹೊರಗೆ ಇಲ್ಲವೇ ಇಲ್ಲ, ನಿಮ್ಮ ಸುತ್ತಲೂ ಅದಾವ. ಹ್ಯಾಂಗೆ ನೀವೊಂದು ಗುಲಾಬಿ ಹೂವು ಅಂತ ತಿಳ್ಕೊತೀರಿ, ನಿಮ್ಮ ನಿಮ್ಮ ಆಜು ಬಾಜುನ ಹೆಂಗೆ ಮುಳ್ಳದಾವ ಹಂಗೆ ಮನ್ಯಾಗ ನೆರೆಹೊರೆಯವರ ರೂಪದೊಳಗೆ, ಗೆಳೆಯರ ರೂಪದೊಳಗೆ, ಅತಿಥಿಗಳ ರೂಪದೊಳಗೆ, ಬಂಧು ಬಾಂಧವರ ರೂಪದೊಳಗೆ ಮುಳ್ಳುಗಳದಾವ, ಮುಳ್ಳುಗಳು, ಶತ್ರುಗಳದಾವ. ನಿಮ್ಮನ್ನು ನಗಲಿಕ್ಕೆ ಬಿಡೋದೇ ಇಲ್ಲ. ನಿಮ್ಮ ಬದುಕನ್ನು ಬರ್ಬಾದ್ ಮಾಡಿದವರದಾರ ಒಂದಿಲ್ಲ ಒಂದು ಕಾರಣದಿಂದಾಗಿ. ಆದರೆ ಅದು ನಿಮ್ಗೆ ಗೊತ್ತೇ ಆಗೋದಿಲ್ಲ. ಗೊತ್ತು ಆಗದಂತೆ ಗೊತ್ತು ಆಗದಂತೆ ಬೆನ್ನ ಹಿಂದೆ ಚೂರಿ ಇಟ್ಕೊಂಡು ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿದರೆ ಹೆಂಗೆ ಮಾಡ್ತೀರಿ? ಅದಕ್ಕೆ ಎಷ್ಟೋ ಮಂದಿ ಗಂಡನ ಬಗ್ಗೆ ಹೇಳ್ತಾರೆ, ಮಕ್ಕಳು ಮಕ್ಕಳ ವೈರಿ ಆಗಿರಂತಾರೆ ಅವರು, ಗಂಡನ ವೈರಿ ಅಂತಾರ, ಹೊರಗಿನವ್ರು ಅಲ್ಲ. ಗುರೂಜಿ ನನ್ನ ಗಂಡನ ವೈರಿ ಆಗ್ಯಾರಂತಾರೆ, ಬಂದು ಬಾಂಧವರೇ ವೈರಿಗಳಾಗ್ಯಾರಂತಾರೆ. ಯಾಕಂದ್ರೆ ಖಲೀಲ್ ಗಿಬ್ರಾನ್ ಅನ್ನೋ ಹೇಳ್ಯಾನ ಒಂದು ಮಾತು. ಖಲೀಲ್ ಗಿಬ್ರಾನ್ ಒಬ್ಬ ದಾರ್ಶನಿಕ, ಒಬ್ಬ ಕವಿ ಹೇಳ್ತಾನ, ದುಶ್ಮನೋ ನೇ ತೋ ದುಶ್ಮನಿ ಕಿ ಹೈ, दुश्मनों ने तो दुश्मनी की है, मगर हमारे लोगों ने मगर हमारे लोगों ने क्या कमी की है. ವೈರಿಗಳು ಕೆಟ್ಟದ್ದು ಮಾಡ್ಯಾರ, ಒಪ್ತೀನಿ. ನನಗೆ ಆ್ಯಕ್ಚುಲಿ ವೈರಿಗಳು ಅದಾರ ಅಂತ ಅವ್ರು ಬ್ರ್ಯಾಂಡೆಡ್ ಆತಪ್ಪ ಅಂದ್ರೆ ನಾನು ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇರ್ತೀನಿ. ಆದ್ರೆ ಸುತ್ತಮುತ್ತಲು ಗುಲಾಬಿ ಸುತ್ತಮುತ್ತಲು ಇರ್ತಕ್ಕಂಥ ಮುಳ್ಳಿನ ಥರ ಇರ್ತಕ್ಕಂಥ ಹಿತಶತ್ರುಗಳು ಅದಲ್ಲ, ಹಿತಶತ್ರುಗಳು ಇವ್ರಿಗೇನು ಮಾಡೋದು? ಹ್ಞೂ ಇವ್ರಿಗೇನು ಮಾಡೋದು? ಅದಕ್ಕೆ ನನಗೆ ಗೊತ್ತದ, ನೀವೆಲ್ಲ ನಿಮ್ಮ ತೊಯ್ದಾಟ, ದುಃಖ, ನೋವು ಅರ್ಥ ಆಗತ್ತೆ ನಮಗೆ. ಶತ್ರುಗಳು ಯಾರಿಗೂ ತಪ್ಪಿಲ್ಲ. ದೇವತೆಗಳು ಶತ್ರು ಅದಾರ, ದೇವರಿಗೂ ಶತ್ರುಗಳು ಅದಾರ, ಹೌದಾ? ಶತ್ರುಗಳಿಗೂ ಶತ್ರುಗಳು ಅದಾರ, ಗೊತ್ತಿಲ್ಲ ನಿಮಗೆ? ಹಾಂ, ದೇವತೆಗಳಿಗೂ ಶತ್ರುಗಳು ಅದಾರ, ಶತ್ರುಗಳಿಗೂ ಶತ್ರುಗಳು ಅದಾರ. ಏನು ಮಾಡ್ಲಿಕ್ಕಾಗೋದಿಲ್ಲ, ಇರೋದೇ ಅದು. ಯಾಕಂದರೆ ಗುಲಾಬಿ ಹೂಗಳು ನಾವು. ಆದಾಗ್ಯೂ ಸಹಿತ ನಮಗೆ ಮುಳ್ಳಿನ ಮಧ್ಯೆ ಇರ್ತಕ್ಕಂಥ ಗುಲಾಬಿ ಒಂದು ಏನು ಸಂದೇಶ ಕೊಡ್ತದಲ್ಲ, ಆ ಸಂದೇಶ ನಮಗೆ ನಾಟೋದೇ ಇಲ್ಲ, ಮತ್ತೆ ನಾವು ದುಃಖಕ್ಕೀಡಾಗ್ತೀವಿ. ಅಂತಹ ಜನರಿಗಾಗಿ ಅಂತಹ ಜನರಿಗಾಗಿ ಯಾರಿಗೆ ಫಿಲಾಸಫಿಕಲ್ ನೇಚರ್ ಇಲ್ಲ, ಇದು ನಮ್ಮ ಕರ್ಮ ಅಂತ ಒಗ್ಗೊಳ್ಳೋದಿಲ್ಲ, ನಾವು ಏನೋ ಮಾಡೇವಿ, ಅದು ನಮ್ಗೆ ಕಾಡ್ತದೆ ಅಂತ ಒಪ್ಕೊಳ್ಳೋದಿಲ್ಲ. ಅಂಥವರಿಗಾಗಿ, ಅಂಥ ದುಃಖಿತರಿಗಾಗಿ ಒಂದು ಸಣ್ಣ ಸಣ್ಣ ಶತ್ರು ಸ್ತಂಭನ ಮಂತ್ರವನ್ನು, ಇದು ಒಂದು ಕ್ರಿಯೆಯನ್ನು ಹೇಳ್ತಾ ಇದ್ದೀನಿ. ತುಂಬ ಈ ತಲೆಯೊಳಗೆ ನಾನು ಕಲಿತಾಗ, ನಾನು ಕಲಿಯುತ್ತಿರುವಾಗ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತಂತ್ರಗಳನ್ನು ಕಲಿತು, ಅವಾಗ ಏನೂ ಇರಲಿಲ್ಲ, ಮೀಡಿಯಾಗಳು ಇರಲಿಲ್ಲ, ಅಂತರ್ಜಾಲಗಳು ಇರಲಿಲ್ಲ. ಆ ಹೊತ್ತಿನ ಬರಬರದು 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 ಇಟ್ಟಿದ್ದು ಎಲ್ಲೋ ಇಟ್ಟುಬಿಟ್ಟಿನಿ. ಇವಾಗ ಅದಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಏನು ಮಾಡಬೇಕು ಅನ್ನೋದು ತೆಗೆದು ನೋಡಿದಾಗ ಒಂದು ಸಣ್ಣ ತಂತ್ರ, ಶತ್ರು ಸ್ತಂಭನ ತಂತ್ರ ಅಂತ. ನಾನು ಶತ್ರು ನಾಶನ ಅಂತ ಹೇಳ್ತಾ ಇಲ್ಲ, ಇಲ್ಲಿ ದಯವಿಟ್ಟು ಗಮನಿಸ್ರಿ, ಶತ್ರು ನಾಶನ ಅಂತ ಹೇಳ್ತಾ ಇಲ್ಲ, ಶತ್ರು ಸ್ತಂಭನ. ಅವ ನಿಮಗೇನು ಮಾಡಬಾರ್ದು ಇಷ್ಟೇ. ಯಾಕಂದರೆ ನಿಮಗೆ ಶತ್ರು ನಾಶನ ಮಂತ್ರ ಕೊಟ್ಟು ಅವನ್ನ ಏನಾರ ಮಾಡಿದ್ರೆ ನಿಮಗೆ ಹೇಳಿದ್ದಕ್ಕೆ ನನಗೆ ಪಾಪ ಬರ್ತದೆ, ನಾ ಏನು ಮಾಡಲಿ ನಾ? ಯಾಕೆ ಯಾವ ಜನ್ಮದ ಕರ್ಮವೋ ಏನೋ ಗೊತ್ತಿಲ್ಲ, ಸಿಕ್ಕೊಂಡು ಒದ್ದಾಡ್ತೀನಿ ಆಶ್ರಮ ಮಾಡಿ ನಾನು, ಹೌದಾ? ಇಂಥದ್ರಾಗ ನಿಮ್ಗೆ ಯಾಕೆ ನಾ ಹೇಳಿ? ಆದರೆ ಒಂದು ತಂತ್ರವನ್ನು ನಾ ಹೇಳ್ತೀನಿ. ನಿಮಗೆ ಶತ್ರುಗಳು ಭಾಳ ಕಾಟ ಕೊಡಕತ್ತಾರೆ, ಅದು ಯಾರೇ ಇರಲಿ, ನಾ ಅದ್ರ ಬಗ್ಗೆ ನಾ ಹೇಳೋದಿಲ್ಲ. ಶತ್ರುಗಳು ಕಾಟ ಕೊಡ್ತಾರಪ್ಪ ಅಂದ್ರೆ ಯಾವುದೇ ರವಿವಾರ ಅಥವಾ ಮಂಗಳವಾರ, ಯಾವುದೇ ರವಿವಾರ ಅಥವಾ ಮಂಗಳವಾರ ದಿವಸ ಒಂದು ಎಲೆಯನ್ನು ಹುಡುಕ್ರಿ, ಒಂದು ಗಿ ಸಸ್ಯದ ಅಥವಾ ಒಂದು ಗಿಡದ ಎಲೆಯನ್ನು ತಗೋಬೇಕು. ಎಂಥ ಸಸ್ಯದು? ಮುಳ್ಳುಗಳಿರ್ಬೇಕದು, ಮುಳ್ಳುಗಳಿರ್ಬೇಕು. ಹೆಂಗೆ ಹೆಂಗದ ನೋಡ್ರಿ ಮಜಾ. ಮುಳ್ಳುಗಳು ಇರ್ತಕ್ಕಂಥ ಎಲೆ ಅಂದರೆ ಪತ್ರಿ ಬರ್ತದೆ, ಪತ್ರಿ ನಡುವೆ ಎಲೆ ಇರ್ತದೆ, ಹೌದಾ? ಆದ್ರೆ ನಮ್ಮ ಕೆಲಸಕ್ಕೆ ಪತ್ರಿ ಪವಿತ್ರಲ್ಲ, ಅದಕ್ಕೆ ಒಗ್ಗೋದಿಲ್ಲ. ಇನ್ನೊಂದು ಮುಳ್ಳಿರ್ತಕ್ಕಂಥ ಎಲೆಗಳು, ಅದು ಹೂವು ಇರ್ತಕ್ಕಂಥ ಅಂದರೆ ಗುಲಾಬಿ, ಗುಲಾಬಿ ಕಾಂಟ ಇರ್ತಾವಲ್ಲ, ಮುಳ್ಳುಗಳು ಇರ್ತಾವಲ್ಲ, ಅದು ಗುಲಾಬಿಯ ಎಲೆಗಳನ್ನು ತೊಗೊಂಬನ್ನಿ. ಒಂದು ಎಲೆ, ಒಂದು ಎಲೆ ಸ್ವಲ್ಪ ದೊಡ್ಡದಿರ್ಬೇಕು, ಆ ಎಲೆಯನ್ನು ತೊಗೊಂಬರ್ರಿ. ಆ ಎಲೆಯನ್ನು ತೊಗೊಂಬಂದಮೇಲೆ ತುಳಸಿ ಗಿಡ, ಕಪ್ಪು ತುಳಸಿ, ವಿಶೇಷವಾಗಿ ಕಪ್ಪು ತುಳಸಿ, ಕೃಷ್ಣ ತುಳಸಿ ಅಂತೀವಿ ನಾವು. ಕೃಷ್ಣ ತುಳಸಿ ಗಿಡದ ಕೆಳಗಿನ ಮಣ್ಣು ಅದು ವಿಶೇಷವಾಗಿ ಕಪ್ಪೇ ಇರಬೇಕದು, ಮಣ್ಣು ಕಪ್ಪಿರ್ಬೇಕು. ಯಾಕಂದರೆ ಮಸಾರಿ ಭೂಮಿಯೊಳಗೆ ಇರ್ತಕ್ಕಂಥ ಉಪಯೋಗ ಆಗೋದಿಲ್ಲ. ಹೆಚ್ಚಿಗೆ ನಾನು ಹೇಳಿದ್ದಪ್ಪ ಅಂತಂದ್ರೆ ಕಪ್ಪು ಮಣ್ಣಿನ ತುಳಸಿ ಗಿಡ ಕಪ್ಪು ಮಣ್ಣಿನೊಳಗಿರಬೇಕು. ಅಂಥ ತುಳಸಿ ಗಿಡದ ಕೆಳಗಿನ ಒಂದಿಷ್ಟು ಕಪ್ಪು ಮಣ್ಣನ್ನು ತೊಗೊಂಬರ್ರಿ, ಹೌದಾ? ಎಡಗೈಯಾಗ ಎಡಗೈಯಾಗ ಗುಲಾಬಿ ಎಲೆಯನ್ನು ಇಡ್ರಿ. ಗುಲಾಬಿ ಎಲೆಯನ್ನು ಇಟ್ಟು ಆ ಕಪ್ಪು ಮಣ್ಣನ್ನು ತಂದಿರುತ್ತಲ್ಲ, ತುಳಸಿ ಗಿಡದ ಬುಡಕಿನ ಕಪ್ಪು ಮಣ್ಣನ್ನು ಈ ಎಲೆ ಮೇಲೆ ಇಡ್ರಿ. ಎಲೆ ಮೇಲೆ ಇಟ್ಟು ಈ ತೋರ್ಬೆರಳು, ಇದು ಕನಿಷ್ಠ ಬೆರಳು ಅಂದರೆ ಕಿರುಬೆರಳು, ನಿಮ್ಮ ಎಡಗೈಯ ಕಿರುಬೆರಳಿನಿಂದ ಇದನ್ನು ಅಪೋಸಿಟ್ ಏನು ಆ್ಯಂಟಿ ಕ್ಲಾಕ್ ವೈಸ್ ಹಿಂಗೆ ತಿಕ್ಕಬೇಕಾದ ಮಣ್ಣನ್ನು, ಎಲೆಯ ಮೇಲಿನ ಕಪ್ಪು ಮಣ್ಣನ್ನು ಹಿಂಗೆ ತಿಕ್ತಾ ತಿಕ್ತಾ ನಿಮ್ಮ ಶತ್ರುವನ್ನು, ಯಾರು ನಿಮಗೆ ಕಷ್ಟ ಕೊಡ್ತಾರೆ, ಯಾರು ನಿಮ್ಗೆ ಕಷ್ಟ ಕೊಡಕತ್ತಾರಲ್ಲ, ಯಾರು ನಿಮ್ಮ ಜೀವನವನ್ನು ಬರ್ಬಾದ್ ಮಾಡ್ಯಾರಲ್ಲ, ಯಾರು ನಿಮ್ಮನ್ನು ನಕ್ಕೊಂತ ಇರ್ಲಿಕ್ಕೆ ಬಿಡ್ತಾ ಇರಲ್ಲ, ಅಂಥವ್ರನ್ನ ನೆನೆಸುವಂತ ನೆನೆಸುವಂತ ಒತ್ತಿ ಒತ್ತಿ ಮಗನೇ ನನ್ನನ್ನು ಎಷ್ಟು ಕೊಡ್ತಿರೋ ತಿಳ್ಕೊಂಡು ಆ ಭಾವದಿಂದ, ಹಾಂ ಕಿರುಬೆರಳಿನಿಂದ ಕಿರುಬೆರಳಿನಿಂದ ಏನೋ ಬಲಗೈಯ ಅಂಗೈಯೊಳಗೆ ಎಲೆ, ಆ ಗುಲಾಬಿ ಎಲೆ, ಗುಲಾಬಿ ಎಲೆಯೊಳಗೆ ತುಳಸಿ ಗಿಡದ ಕೆಳಗಿನ ಮಣ್ಣು ಮಣ್ಣು ಆ ಇಟ್ಟು ಹಿಂಗೆ ಅಪೋಸಿಟ್ ಇದ್ರೊಳಗೆ ಡಿರೆಕ್ಷನ್ದೊಳಗೆ, ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಡಿರೆಕ್ಷನ್ದೊಳಗೆ ನಿಮ್ಮ ಶತ್ರುವನ್ನು ನೆನೆಸ್ಕೊಂತ ನೆನೆಸ್ಕೊಂತ ಮಮ ಶತ್ರು ಸ್ತಂಭಯ ಸ್ತಂಭಯ ಸ್ತಂಭಯ, ಮಮ ಶತ್ರು ಸ್ತಂಭಯ ಸ್ತಂಭಯ ಸ್ತಂಭಯ, ಮಮ ಶತ್ರು ಸ್ತಂಭಯ ಸ್ತಂಭಯ ಸ್ತಂಭಯ, ಮಮ ಶತ್ರು ಸ್ತಂಭಯ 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 ಹನ್ನೊಂದು ಸಾರಿ ಹನ್ನೊಂದು ಸಾರಿ ಮಾಡಿ ಅದನ್ನು ಕೆಳಗೆ ಹಾಕ್ರಿ. ಹ್ಞೂ ಕೆಳಗೆ ಹಾಕಿ ಕಾಲೊಳಗೆ ಹಿಂಗೆ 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 ತಿಕ್ಕಿ ಬಿಡ್ರಿ ಅದನ್ನು. ತಳಗೆ ಅವನ ಅದಾನ ಅಂತ ತಿಳ್ಕೊಂಡು ಈ ನಿಮ್ಮ ರೋಷ ಪೋಷ ಏನಿರ್ತದಲ್ಲ ಆ ಎಲೆ, ಆ ಎಲೆ ಮೇಲೆ ಹಾಕಿದಂಥ ಮಣ್ಣನ್ನು ಹಿಂಗೆ ಮಾಡಿ ಏಳು ದಿವಸ ಬಲಗಾಲಿಲ್ಲೇ, ಏಳು ದಿವಸ ಎಡಗಾಲಿಲ್ಲೇ ಹ್ಞೂ ಇದನ್ನು ಮಾಡಿ ತಿರುಗಿ ನೋಡಲಾರ್ದ ಮನೆಗೆ ಬಂದು ಕೈಕಾಲು ಮುಖ ತೊಕೊಂಡು ಒಳಗೆ ಹೋಗಿ ಅವಾಗ ಅವಾಗ ನಿಮ್ಮ ಶತ್ರುವಿನ ಸ್ಥಿತಿಯನ್ನು ಗಮನಿಸ್ತಾ ಇರ್ರಿ. ಹ್ಞೂ ಏನಾಗಿದೆ ಅಂತ ತಿಳ್ಕೊಂಡು. ಹ್ಞೂ ಪುಕ್ಕಟೆಯಾಗಿ ಹೇಳ್ತಾ ಇದ್ದೀನಿ, ಹೌದಾ? ಏನು ರೊಕ್ಕ ಕೊಡ್ತೀರಿ ನನಗೆ? ಯಾರ ಕಡೆನೂ ಹೊಕ್ಕಿರಿ ನಿಮ್ಮ ಶತ್ರು ನಾಶ ಮಾಡಲಿಕ್ಕೆ? ಹತ್ತು ಸಾವಿರ ಹದಿನೈದು ಸಾವಿರ ಪೀಕ್ತಾರೆ ನಿಮ್ಮಿಂದ. ನಾನು ನಿಮ್ಮ ಒಳ್ಳೆಯದಕ್ಕಾಗಿ ನಿಮ್ಮ ಮುಖದೊಳಗೆ ನಗು ಮೂಡಿಸ್ತಕ್ಕಂಥ ಒಂದು ತಂತ್ರವನ್ನು ಹೇಳ್ತಾ ಇದ್ದೀನಿ. ಹ್ಞೂ ಇಷ್ಟೇ ನೀವು ಮಾಡಬೇಕಾಗಿದ್ದು. ದೇವರ ಗುರುಗಳಿಗೆ ಆರೋಗ್ಯ ಭಾಗ್ಯ ಕೊಡಪ್ಪ, ಅವನು ಚೆನ್ನಾಗಿಟ್ಟಿರಪ್ಪ, ಇಷ್ಟು ಸಾಕು. ಒಂದು ಸಣ್ಣ ಪ್ರಾರ್ಥನೆ ಮಾಡ್ಕೊಳ್ಳಿ ಬಿಡಿ ಸಾಕು. ಗೊತ್ತಾಯ್ತಲ್ಲ? ಶ್ರೀ ಗುರುದೇವ್.